ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ಪಿಳ್ಳಯ್ಯ, Ughra News, Bengaluru. ಈ ದಿನ ಬೆಂಗಳೂರಿನ ಖಾಲಿ ನಿವೇಶನಗಳ ಮಾಲೀಕರಿಗೆ ಒಂದು ಎಚ್ಚರಿಕೆಯ ಸುದ್ದಿಯನ್ನು ತಂದಿದ್ದೀನಿ. ದಯವಿಟ್ಟು ಇದನ್ನ ವೀಕ್ಷಿಸಿ. ನಿಮ್ಮ ಖಾಲಿ ನಿವೇಶನಗಳು ಬೆಂಗಳೂರಲ್ಲಿ ಎಲ್ಲಿದ್ದರೂ ಕೂಡ ಅದ್ರ ಭದ್ರಪಡಿಸಿ. ಕಾರಣ, ಇವತ್ತು ಬೆಂಗಳೂರಿನಲ್ಲಿ ಭೂಗಳ್ಳರು ಹೆಚ್ಚಾಗಿದ್ದಾರೆ. ನಿಮ್ಮ ಖಾಲಿ ನಿವೇಶನದಲ್ಲಿ ಹಾಗೆ ಬಿಟ್ಟಿದ್ರೆ ಅಕ್ಕಪಕ್ಕದವರೆಲ್ಲ ಕಸ ತುಂಬಿ ಕಸದ ತೊಟ್ಟಿಯನ್ನು ಮಾಡಿರ್ತಾರೆ. ಆ ಭೂಗಳ್ಳರು ಅಬ್ಸರ್ವ್ ಮಾಡಿ ಇದಕ್ಕೆ ಯಾರು ಗತಿ ಇಲ್ಲ ಗತಿ ಇಲ್ಲ ಅಂತ ಹೇಳ್ಬಿಟ್ಟು ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಕೋರ್ಟ್ ಒಂದು OS number ತಗೊಂಡು ಕೋರ್ಟಿಂದ ಅದು ಬರೀತಾರೆ. ಅಕಸ್ಮಾತ್ ಆಗಿ ನೀವು ಬಂದು ನಿಮ್ಮ ನಿವೇಶನ ನೋಡೋಣ ಅಂತ ಬಂದಾಗ ನಿಮ್ಮ ನಿವೇಶನದ ಮೇಲೆ OS number ಇರುತ್ತೆ, ನೀವು ಗಾಬರಿ ಆಗ್ತೀರಾ, ಏನ್ ಮಾಡೋದು ಅನ್ನೋದು ಗೊತ್ತಾಗಲ್ಲ. ಸೊ ಹಂಗಾಗಿ ನೀವು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀರಾ. ಪೊಲೀಸ್ ಸ್ಟೇಷನ್ ಅಲ್ಲಿ ನಿಮಗೆ ಪರಿಹಾರ ಸಿಕ್ಕೋದು ಬಹಳ ವಿರಳ. ಕಾರಣ, ಅವ್ರು ಹೇಳ್ತಾರೆ ಇದು ಸಿವಿಲ್ ಮ್ಯಾಟರ್, ನೀವು ಕೋರ್ಟ್ಗೆ ಹೋಗಿ ಅಂತ. ಆಲ್ರೆಡಿ ನಿಮ್ಮ ನಿವೇಶನದ ಮೇಲೆ OS number ಇರುತ್ತೆ, ಹಂಗಾಗಿ ನೀವು ಕೋರ್ಟ್ಗೆ ಹೋಗ್ತೀರಾ. ಭೂಗಳ್ಳರು ಸೆಟಲ್ಮೆಂಟ್ ಕೇಳ್ತಾರೆ ಅಥವಾ ಧಮಕಿ ಹಾಕ್ತಾರೆ, ಬೇರೆ ಏನೇನೋ ಮಾಡ್ತಾರೆ. ನಿಮಗೆ ಮಾನಸಿಕವಾಗಿ ಹಿಂಸೆ ಆಗ್ತದೆ, ವರ್ಷಾನುಗಟ್ಲೆ ಆಗುತ್ತೆ. ನೀವು ಕಷ್ಟಪಟ್ಟು ನಿವೇಶನ ಕೊಂಡಿರ್ತೀರಾ, ಬೆಂಗಳೂರಿನ ಯಾವುದೋ ಮೂಲೆಯಲ್ಲಿ ನೀವು ನೆಲೆಸಿರ್ತೀರಾ, ನೀವು ಆ ನಿವೇಶನವನ್ನು ಯಾವಾಗ ಒಂದ್ಸಾರಿ ನೋಡಕ್ ಬರ್ತೀರಾ ಅಥವಾ ನೋಡ್ದಿರೇನೂ ಇರ್ಬೋದು. ಹಂಗಾಗಿ ಹಾಗೆ ಬಿಟ್ರೆ ಏನಾಗುತ್ತೆ, ಆ ಖಾಲಿ ನಿವೇಶನಗಳಲ್ಲಿ ಕಸದ ತೊಟ್ಟಿಯಾಗಿರುತ್ತೆ, ಎಲ್ಲ ಗಬ್ಬು ನಾರ್ತಾ ಇರುತ್ತೆ. ಆಗ ಇವರಿಗೆ ನೀವು ಕೊಟ್ಟಂತ ಒಂದು ರಹದಾರಿ ಭೂಗಳ್ಳರಿಗೆ ನಿವೇಶನಗಳಿಗೆ ಅವರು ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಕೋರ್ಟ್ಗಳಲ್ಲಿ ದಾವೆ ಹೂಡ್ತಾರೆ. ಇದನ್ನ ಪರಿಹರಿಸ್ಕೊಬೇಕಾದ್ರೆ ವರ್ಷಾನುಗಟ್ಲೆ ಬೇಕಾಗುತ್ತೆ. ನೀವು ಏನೋ ಒಂದು ಕನಸಿನ ಮನೆ ಕಟ್ಟಬೇಕು ಅಂತ ನೀವು ಮನಸ್ಸಲ್ಲಿ ಇಟ್ಕೊಂಡಿರ್ತೀರಾ, ಮಕ್ಕಳಿಗಾಗ್ಲಿ ಮೊಮ್ಮಕ್ಕಳಿಗಾಗ್ಲಿ ನಾವೇನೋ ಕಷ್ಟಪಟ್ಟು ದುಡಿಮೆ ಮಾಡಿದೀರಾ, ಅದನ್ನ ಉಳಿಸ್ಕೊಬೇಕು ಅಂತ.
ನೋಡಿ, ಇದು ಒಂದು ಖಾಲಿ ನಿವೇಶನ.
ಬಟ್ ಅದನ್ನ ಉಳಿಸ್ಕೊಬೇಕಾದ್ರೆ ಈ ತರ ಒಂದು ಭೂಗಳ್ಳರಿಂದ ನೀವು ತಪ್ಪಿಸ್ಕೊಬೇಕಾದ್ರೆ ನಿಮಗೆ ನನ್ನ ಕಡೆಯಿಂದ ಒಂದು ಪರಿಹಾರ ಹೇಳ್ತೀನಿ.
ಖಾಲಿ ನಿವೇಶದಲ್ಲಿ ಎಷ್ಟು ಗಾಡಿ ಕಸ ತುಂಬಿಸಿದ್ದಾರೆ ಅಂದರೆ
ದಯಮಾಡಿ ನಿಮ್ಮ ಖಾಲಿ ನಿವೇಶನಗಳನ್ನು ಶುಚಿತ್ವ ಕಾಪಾಡಿ, ಕಾಂಪೌಂಡ್ ಹಾಕಿ, ಆ ಪ್ರಾಪರ್ಟಿ ಮೇಲೆ ನಿಮ್ಮ ಏನು ಹೆಸರಿದೆ, property belongs so and so ಅಂತ ಹೇಳಿ ಬರಿ.
BBMP ಅವರು ಏನು ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ಅಕ್ಕಪಕ್ಕ ಮನೆಗಳಿದೆ, ಖಾಲಿ ಕಸ ಇದು ಈ ರೀತಿ ಇದೆ. ಇದು ಕೂಡ ಭೂಗಳ್ಳರಿಗೆ
ಆಗಿಂದಾಗೆ ಬಂದು ನಿಮ್ಮ ನಿವೇಶನಗಳನ್ನ ನೋಡ್ಕೊಂಡು ಹೋಗಿ.
ವರದಾನ.
ನಂತರ ನಿಮ್ಮ ನಿವೇಶನಕ್ಕೆ ನೀವು ಸರಿಯಾದಂತ ಮಾಲೀಕರಾಗಿರ್ತೀರ.
ಇದನ್ನು ಖಾಲಿ ನಿವೇಶನ ಮಾಲೀಕರು ಶುಚಿತ್ವವನ್ನು ಕಾಪಾಡಿಕೊಂಡರೆ ಯಾವ ತೊಂದರೆ ಇರೋದಿಲ್ಲ.
ಇಲ್ಲ ಅಂದ್ರೆ ಕೋರ್ಟ್ ಕಚೇರಿ ಸುತ್ಕೊಂಡು ನೀವು ಮಾನಸಿಕವಾಗಿ ಹಿಂಸೆ ಅನುಭವಿಸಬೇಕಾಗುತ್ತೆ.
ಸಾರ್ವಜನಿಕರು ಉಪಯುಕ್ತ, ಅವರ ನಿವೇಶನಕ್ಕೂ ಅನುಕೂಲವಾಗುತ್ತದೆ.
ಇಡೀ ಬೆಂಗಳೂರು ನಾಗರಿಕರಿಗೆ ಖಾಲಿ ನಿವೇಶನದ ಓನರ್ಗಳಿಗೆ ನಾನು ತಿಳಿಸುವಂಥದ್ದು. ನಮಸ್ಕಾರ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.